ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ಸಂರಕ್ಷಣೆ ಮಾಡದಿದ್ದರೆ ನಮ್ಮ ಮುಂದಿನ ಪೀಳಿಗೆಗೆ ಗಂಡಾಂತರ ತಪ್ಪಿದ್ದಲ್ಲ. ಹುಟ್ಟುಹಬ್ಬದ ದಿನ ಕೇಕ್ ಬದಲಿಗೆ ಹೂವು ಹಣ್ಣಿನ ಗಿಡಗಳನ್ನು ವಿತರಿಸಲು ಯುವಜನರಿಗೆ ಮನವಿ ಮಾಡಿದ ಸಾರಿಗೆ ಅಧಿಕಾರಿ ಹೊನ್ನೇಗೌಡರವರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮಾಸಾಚರಣೆಯ ಅಂಗವಾಗಿ ಸಾರಿಗೆ ಇಲಾಖೆಯ ವತಿಯಿಂದ ಆಯೋಜಿಸಿದ ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ಕೈಗಾರೀಕರಣ, ಅದರ ಜೊತೆಗೆ ನಂತರದ ಸ್ಥಾನದಲ್ಲಿ ಏನು ಈ ವಾಹನಗಳಿಂದ ಬರ್ತಕ್ಕಂಥ ಹೊಗೆ, ನಂತರ ಇತ್ತೀಚಿನ ದಿನಗಳಲ್ಲಿ ಈ ಸುತ್ತಮುತ್ತ ನೀವು ನೋಡಿರ್ಬೋದು, ಈ ಏನು ಕಲ್ಲು ಗಣಿಗಾರಿಕೆ ಕ್ರಷರ್ಸು ಸ್ಟಾರ್ಟ್ ಆಗಿದ್ದಾವೆ. ಕಲ್ಲು ಗಣಿಗಾರಿಕೆಯಲ್ಲಿಯೂ ಸಹ ವಾಯು ಮಾಲಿನ್ಯ ಆಗ್ತಾ ಇದೆ. ಅದರ ನಂತರ ಸ್ಥಾನದಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳದೆ ನಾವು ಏನು ತ್ಯಾಜ್ಯಗಳನ್ನ ಶೇಖರಣೆ ಮಾಡ್ತೀವಿ, ಆ ತ್ಯಾಜ್ಯಗಳಿಗೆ ಬೆಂಕಿ ಇಡೋದ್ರಿಂದನೂ ಈ ವಾಯು ಮಾಲಿನ್ಯ ಆಗ್ತಾ ಇದೆ. ನೀವು ಹೊಸದಾಗಿ ಒಂದು ವಾಹನವನ್ನು ಖರೀದಿ ಮಾಡಿದಾಗ ನಿಮಗೆ ಒಂದು ಮ್ಯಾನ್ಯುವಲ್ ಅಂತ ಒಂದು ಬುಕ್ ಕೊಟ್ಟಿರ್ತಾರೆ ಶೋರೂಮ್ನಲ್ಲಿ, ಎಲ್ರಿಗೂ ಗೊತ್ತಿರುತ್ತೆ. ಆ ಮ್ಯಾನ್ಯುವಲ್ನಲ್ಲಿ ಇಂತಿಷ್ಟು ಕಿಲೋಮೀಟ್ರ್ ಓಡಿದ ನಂತರ, ಇಷ್ಟು ದಿನಗಳ ನಂತರ, ಇಷ್ಟು ದಿನಗಳ ಒಳಗೆ ಸರ್ವೀಸನ್ನು ಮಾಡಿಸ್ಬೇಕು ಅಂತ ಇರ್ತದೆ. ಅಂದರೆ ನಿಮ್ಮ ವೆಹಿಕಲ್ಗೆ ಏನು ಆಯಿಲ್ ಸರ್ವಿಸ್ ಇರ್ಬೋದು, ಆಯಿಲ್ ಹಾಕ್ಸೋವಂಥದ್ದು ಇರ್ಬೋದು, ಇಲ್ಲ ಸಣ್ಣ ಪುಟ್ಟ ದುರಸ್ತಿ ಕಾರ್ಯಗಳು ಇರ್ಬೋದು. ಆ ಥರ ಏನೇ ಒಂದು ಸಣ್ಣ ಪುಟ್ಟ ದುರಸ್ತಿ ಇದ್ರೂ ಇಂತಿಷ್ಟು ಕಿಲೋಮೀಟ್ರು ಇಷ್ಟು ದಿನಗಳ ಒಳಗೆ ನೀವು ಮಾಡಿಸ್ಕೋಬೇಕು ಅಂತ ಇರ್ತದೆ. ಅದೊಂದೇ ಅಲ್ಲ, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಿಮಗೆ ಜಾಗ ಇದ್ದರೆ, ನಿಮಗೆ ಸ್ಥಳ ಇದ್ದರೆ, ಗಿಡ ನೆಡಲಿಕ್ಕೆ ಅವಕಾಶ ಇದ್ದರೆ ಗಿಡ ನೆಡಿ. ನಿಮ್ಮ ಬರ್ತಡೇಗಳಲ್ಲಿ ಬರ್ತಡೇ ಮಾಡ್ಕೋತೀರಿ, ಎಷ್ಟು ಜನ ಗಿಡ ನೆಟ್ಟು ಬರ್ತಡೇ ಮಾಡ್ಕೊಂಡಿದ್ದೀರಿ ನೋಡೋಣ, ಕೈ ಎತ್ತಿ ಒಬ್ಬರಾದರೂ ಅಟ್ಲೀಸ್ಟ್. ಯಾರೂ ಇಲ್ಲ, ಯಾರೂ ಮಾಡ್ಕೊಳ್ಳಲ್ಲ. ಎಲ್ರಿಗೂ ಬರ್ತಡೇ ಕೇಕ್, ಕೇಕ್ ಇಲ್ಲ ಅಂದರೆ ಬರ್ಡೇನೇ ಆಗಲ್ಲ, ಕೇಕ್ ಕಟ್ ಮಾಡಲೇಬೇಕು. ಆ ಕೇಕ್ ಬದಲಾಗಿ ಒಂದು ಗಿಡ ನೆಟ್ಟರೆ ಆ ಗಿಡ ಮರ ಆದರೆ ಎಷ್ಟು ವಾಹನಗಳಿಗೆ, ಆ ವಾಹನಗಳಿಂದ ಆಗ್ತಕ್ಕಂಥ ವಾಯುಮಾಲಿನ್ಯಕ್ಕೆ ಸಮಾನ ಗೊತ್ತಾ ಅದು? ಅದರಲ್ಲಿ ಬರ್ತಕ್ಕಂಥ ಆಮ್ಲಜನಕ ಎಷ್ಟು ವಾಹನದಿಂದ ಆಗ್ತಕ್ಕಂಥ ವಾಯುಮಾಲಿನ್ಯಕ್ಕೆ ಸಮಾನ ಅನ್ನೋದನ್ನು ನೀವೇ ಅರ್ಥಕೋಬೇಕು. ನಮ್ಮ ದೇಶ ಅಭಿವೃದ್ಧಿ ಹೊಂದ್ತಾ ಇರುವಂಥ ದೇಶ, ಅಭಿವೃದ್ಧಿ ಹೊಂದುತ್ತಾ ಇರೋ ದೇಶದ ಜೊತೆಗೆ ನಮ್ಮ ಪರಿಸರವನ್ನು ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಅದನ್ನು ಕಾಪಾಡ್ಕೋಬೇಕು. ಕಾಪಾಡ್ಕೊಂಡಿಲ್ಲ ಅಂದರೆ ಈ ಏನು ಮಾಲಿನ್ಯ ಆಗ್ತಾ ಇದೆ, ಮಾಲಿನ್ಯದಿಂದ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಆರೋಗ್ಯದಲ್ಲಿ ತೊಂದರೆಗಳು, ಕಾಯಿಲೆಗಳು, ನಮ್ಮ ವಯಸ್ಸು ಕುಂಠಿತಗೊಳ್ತಾ ಇದೆ. ಯಾಕೆ? ನಮಗೆ ಇಂಡೈರೆಕ್ಟ್ಲಿ ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ ವಾಯು ಮಾಲಿನ್ಯದಿಂದ ಆಗ್ತಾ ಇದೆ, ಈ ಥರ ಕಾಯಿಲೆಗಳು ಬರ್ತಾ ಇದೆ ಅಂತ ನಮಗೆ ಅರಿವೇ ಇಲ್ಲ. ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಬಳಸೋದ್ರಿಂದ, electrical vehicles, two wheeler, four wheeler, heavy vehicles electrical vehicles ಬಂದಿದ್ದಾವೆ. ಈಗ ಬಸ್ಗಳು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬಂದಿದ್ದಾವೆ. ತಾವುಗಳು ಎಲ್ಲರೂ ಎಲೆಕ್ಟ್ರಿಕಲ್ ವೆಹಿಕಲ್ಸ್ನ ಉಪಯೋಗಿಸಿ. ಮತ್ತು ನೀವು ಒಬ್ಬೊಬ್ಬರಿಗೆ ಒಂದೊಂದು ವಾಹನವನ್ನು ಉಪಯೋಗಿಸ್ಕಿಂತ ಸಾರ್ವಜನಿಕ ಸಾರಿಗೆಗಳಿದ್ದಾವೆ, KSRTC bus ಇದ್ದಾವೆ, ಪ್ರೈವೇಟ್ ಬಸ್ ಇದ್ದಾವೆ, ಬಸ್ಗಳನ್ನ ಉಪಯೋಗಿಸಿ. ಸಿಂಗಲಾಗಿ ಹೋಗಬೇಕು ಅಂದರೆ ಒಂದೊಂದು ವೆಹಿಕಲ್ ತಗೊಂಡು ಓಡಾಡಬೇಡಿ. ಆದಷ್ಟು ತುಂಬ ಹತ್ತಿರದಲ್ಲಿದ್ದರೆ ಕಾಲೇಜಿಗೆ ಬರಲಿಕ್ಕೂ ಅಷ್ಟೇ, ಹತ್ತಿರ ಇದ್ದರೆ ಸೈಕಲ್ಗಳು ಉಪಯೋಗಿಸಿ, ವಾಕ್ ಮಾಡ್ಕೊಂಬನ್ನಿ. ಅದು ತುಂಬ ಹತ್ತಿರ ಇದ್ದರೆ ಬಸ್ಗಳಲ್ಲಿ ಬನ್ನಿ. ಆ ಥರ ನಾವು ಎಚ್ಚೆತ್ತುಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ವಾಯು ಮಾಲಿನ್ಯವನ್ನು ಹತೋಟಿಯಲ್ಲಿಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು.
ನೋಡಿ, ನಾವು ವಾಹನವನ್ನು ಉಪಯೋಗಿಸೋದ್ರಿಂದ ಆ ವಾಹನ ಏನು ಹೊಗೆಯನ್ನು ಬಿಡುತ್ತೆ. ಈ ಹೊಗೆ ಬಿಡೋದ್ರಿಂದ ಪರಿಸರದ ಮೇಲೆ ಮತ್ತು ನಮ್ಮ ಮನುಷ್ಯರ ಮೇಲೆ ಹಾಗೂ ಪ್ರಾಣಿ ಪಕ್ಷಿಗಳು ಇವರುಗಳ ಮೇಲೆ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳನ್ನು ಬೀರುತ್ತೆ. ಸೊ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ, ನಾವು ಸುಮ್ಮನೆ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀವಿ ಮುಂದೆ, ಆದರೆ ಹಿಂದೆಗಡೆ ಹೊಗೆ ಬರ್ತಾ ಇರುತ್ತೆ. ಮುಂದೆ ಗಾಡಿ ಓಡಿಸೋರ್ಗೆ ಏನೋ ಅದು ಅನ್ಸೋದಿಲ್ಲ. ಸಾಮಾನ್ಯವಾಗಿ ತಾವೆಲ್ಲ ನೋಡಿರ್ಬೋದು, ಈ KSRTC bus ಇರ್ಬೋದು, ಲಾರಿ ಇರ್ಬೋದು, ಅದರೊಳಗೆ ತಮಗೆ ಯಥೇಚ್ಛವಾಗಿ ಕಾಣುತ್ತೆ. ಈ ಸ್ಕೂಟ್ರ್ಗಳಲ್ಲಿ ಅಷ್ಟೇನು ಕಂಡು ಬರೋದಿಲ್ಲ. ಸೊ ಅದು ಬಿಡ್ತಾ ಇರೋ ಹೊಗೆಯಿಂದ ನಮಗೆ ಎಷ್ಟು ಸ್ಮೋಕ್ ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಮತ್ತು ಚರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಸೊ ಕಾಯಿಲೆಗಳು ಬರುತ್ತವೆ. ಸೊ ಈ ಒಂದು ಚರ್ಮ ಕಾಯಿಲೆ, ಇದರಿಂದ ಉಂಟಾಗೋಂಥ ದುಷ್ಪರಿಣಾಮಗಳು ಅಂತ ಹೇಳಿದ್ರೆ ಚರ್ಮ ಕಾಯಿಲೆ, ಆಸ್ತಮಾ, ಉಸಿರಾಟದ ತೊಂದರೆ, ಮತ್ತು ದಮ್ಮು ಹಾಗೂ ಮೆದುಳಿನ ತೊಂದರೆಗಳು, ಮತ್ತು ಗರ್ಭಿಣಿಯರಲ್ಲಿ ಏನು ತೊಂದರೆ ಆಗೋಂಥದ್ದು, ಮತ್ತು ಹುಟ್ಟುವಂಥ ಮಕ್ಕಳಲ್ಲಿ ಅಂಗವೈಕಲ್ಯತೆ ಕಂಡುಬರುವಂಥದ್ದು, ಇಂಥ ದುಷ್ಪರಿಣಾಮಗಳು ಭಾಳಷ್ಟಿದ್ದಾವೆ. ಸೊ ಇವನ್ನೆಲ್ಲ ಕಾಪಾಡಬೇಕು, ಇದರಿಂದ ನಾವು ಮುಕ್ತಿ ಆಗಬೇಕು ಅಂತ ಹೇಳಿದ್ರೆ ಸಾಧ್ಯವಾದಷ್ಟು ನಾವು ನಮ್ಮ ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೇಕು. ಸುಸ್ಥಿತಿಯಲ್ಲಿ ಅಂತಂದರೆ ಅದನ್ನು ನಿಯತಕಾಲಿಕವಾಗಿ ನಾವು ಸರ್ವೀಸನ್ನು ಮಾಡಿಸ್ಕೋಬೇಕು ವೆಹಿಕಲ್ಗೆ. ಇತ್ತೀಚೆಗೆ ನಾವು ವಿದ್ಯುತ್ ಚಾಲಿತ ವಾಹನಗಳನ್ನು ಚಾಲ್ತಿಗೆ ತಂದಿದ್ದೇವೆ. ತಾವು ಈಗ ಉಪಯೋಗಿಸ್ತಾ ಇರುವಂಥ ಹಳೆಯ ವಾಹನಗಳನ್ನು ಸಾಧ್ಯವಾದಷ್ಟು ವಿಲೇವಾರಿ ಮಾಡಿ ವಿದ್ಯುತ್ ಚಾಲಿತ ವಾಹನಗಳನ್ನು ಉಪಯೋಗಿಸಿ. ಯಾಕೆ ಅಂತ ಹೇಳಿದ್ರೆ ಇದರೊಳಗೆ ಯಾವುದೇ ಮಾಲಿನ್ಯ ಕಂಡು ಬರೋದಿಲ್ಲ. ನೋಡಿ, ಈ ವಿದ್ಯುತ್ ಚಾಲಿತ ವಾಹನದಲ್ಲಿ ನಿಮಗೆ ಏನು ವಾಯು ಮಾಲಿನ್ಯ ಇರ್ಬೋದು, ಶಬ್ದ ಮಾಲಿನ್ಯ ಇರ್ಬೋದು, ಎರಡರಿಂದನೂ ಇದು ಮುಕ್ತವಾಗಿರುತ್ತೆ.
ಹಾಗೆ ನಾವು ಹೆಚ್ಚಾಗಿ ಸಮೂಹ ಮಾಧ್ಯಮಗಳನ್ನು ಅಂತ ಹೇಳಿದ್ರೆ, ನಾವು ಒಂದು ನಾಲ್ಕು ಜನ, ಐದು ಜನ ಹೋಗ್ಬೇಕಾದ್ರೆ ನಾಲ್ಕು ಜನ ಮೂರು ವೆಹಿಕಲ್ ಹೋಗ್ತೀವಿ. ಒಂದು ಟೂ ವೀಲರ್ ಮೂರು ಗಾಡಿ ತೊಗೊಂಡು ಹೋಗ್ತೀವಿ. ಅದರಿಂದ ಎಷ್ಟು ಇಂಧನ ಮತ್ತು ನಮ್ಮ ಏನು ಪಾಕೆಟ್ ಎಲ್ಲವೂ ಬರಿದಾಗುತ್ತೆ. ಅದ್ರ ಬದಲಿಗೆ ಒಂದು ವೆಹಿಕಲ್ ಮಾಡಿಕೊಂಡು ನಾಲ್ಕು ಜನ, ಐದು ಜನ ಇದ್ರೆ ಹೋಗಿ. ಮತ್ತು ಹೆಚ್ಚು ಜನ ಇದ್ದರೆ ಸಾಧ್ಯವಾದಷ್ಟು ನಮ್ಮ ಕರ್ನಾಟಕ ಸಾರಿಗೆ ಇದೆ ಅಥವಾ ಮ್ಯಾಕ್ಸಿ ಕ್ಯಾಬ್ಗಳಿದ್ದಾವೆ, ಬಸ್ಗಳಿದ್ದಾವೆ, ಇಂಥ ವಾಹನಗಳನ್ನು ಉಪಯೋಗಿಸಿ. ಅದರಿಂದ ಸಾಧ್ಯವಾದಷ್ಟು ಈಗ ನಾವು 10 ಗಾಡಿನ ಉಪಯೋಗಿಸೋದ್ರ ಬದಲಿಗೆ ಒಂದು ವೆಹಿಕಲನ್ನು ಉಪಯೋಗಿಸ್ದಂಗಾಗುತ್ತೆ. ಸೊ ಹಾಗಾಗಿ ನಾವು ಒಂದು ಏನು ಎಕನಾಮಿ ಅಂತ ಹೇಳ್ಬೋದು, ಅದನ್ನು ಅಷ್ಟೇ, ಪರಿಸರ ಮಾಲಿನ್ಯನೂ ಅಷ್ಟೇ ತಡೆಗಟ್ಟಬಹುದು.